2 ನಿಮಿಷ ಬಿಡ್ತಿಲ್ಲ, ಗೇಟ್ ಅಲ್ಲಿರೋದು. ಹೋಗಿ ಹೋಗಿ ಹೋಗಿ, ಕಾರ್ ತೆಗೀರಿ ಹೋಗಿ.
ಪಾಪ ಅವ್ರು ಯಾರು
ಕಾರ್ ತೆಗ್ದಿಲ್ವಾ? ಹೋಗೋದು ನಮ್ಗೆ ಗೊತ್ತಿಲ್ವಾ?
ಕಾರ್ ತೆಗಿ. ಬಂದ್ ಸಂಜೆ 6 ಗಂಟೆಗೆ ಬಂದು
ಬರೀ 9 ಗಂಟೆಯಿಂದ 6 ಗಂಟೆ ಗಂಟೆ ಇರ್ಬೇಕಂತ.
ನಮ್ಮ ಫಸ್ಟ್ ಲವ್ ಆನಿವರ್ಸರಿಗೆ ಇಲ್ಲಿಗೆ ಬಂದಿದ್ವಿ ಗೈಸ್, 2017.
ಆಮೇಲೆ
ನೀನು ಹೇಳು ಮಮ್ಮಿ ನೋಡು.
ಅಯ್ಯೋ, ನಂಗೆ ಹೇಳಕ್ಕೆ Saga story
ಏ ಹೇಳು ಮಮ್ಮಿ ಪ್ಲೀಸ್. subscribe ಮಾಡಿ.
subscribe ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ, RCB ಅವ್ರ ಬಗ್ಗೆ ನಿಮ್ಮ ಮನಸ್ಸಿಗೆ?
ಅನಿಸಿಕೆ ಏನಿಲ್ಲ, ಚೆನ್ನಾಗಿ ಆಡು ಗೆದ್ರು.
ಅಮ್ಮನ ಜೊತೆ ನಗಾಡ್ಕೊಂಡಿರಿ.
ಗೆದ್ದು ಅವ್ರು ಖುಷಿಯಾಗಿರ್ತಾರ, ನೀವೇ ಪ್ರಾಣ ಕಳ್ಕೊಂಡ್ರಿ.
ಪ್ರಾಣ ಹೋದ್ರೆ ಮುಗೀತು.
ಮನೇಲಿ ನಿಮ್ಮ ಲೈಫ್ ಎಂಜಾಯ್ ಮಾಡಿ ತಿನ್ನು ಅಂತ.
ಅದಕ್ಕೆ ತಾನೇ
ಚಪ್ಪಲಿ ಹಾಕೊಂಡು ತಿನ್ನು ಮಿಳ್ಚುಚಲ.
Hi hello guys, welcome back.
Welcome back to Saga Stories.
ಹಿಂದೆ ರಾಜೇಗೌಡರು ಕಾಣಿಸ್ತಾ ಇದ್ದಾರಾ?
ರಾಜೇಗೌಡರು ಫೋನ್ ಬ್ಯುಸಿ ಇದ್ದಾರೆ.
ಇಲ್ಲ, ನೋಡ್ತಾ ಇದ್ದಾರೆ, ಫೋನ್ ನೋಡ್ಕೊಂಡು ನಮ್ ನೋಡ್ತಾ ಇದ್ದಾರೆ.
ಆ್ಯಂಡ್
ನಾವಿವತ್ತು ಅಪ್ಪ ಅಮ್ಮನ ಜೊತೆ KRS back quarters ಅಲ್ಲಿ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಗೋಪಾಲ್ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದೀವಿ.
ನಾವು ಹೋಗಿ ತುಂಬಾ ದಿನ ಆಯ್ತಲ್ವ, ನಾವು ಯಾವಾಗ ಹೋಗಿದ್ದು ನೆನಪೇ ಇಲ್ಲ.
ನಾವು ಮದುವೆ ಆದ್ಮೇಲೆ ಹೋಗಿಲ್ಲ. ಹೌದು, ಮುಂಚೆ ಹೋಗಿದ್ವಿ, ಇವಾಗ ಹೋಗಿಲ್ಲ. ಇವಾಗ ನಮ್ಮ ಅಪ್ಪ ಅಮ್ಮನೂ ನೋಡಿಲ್ಲ ಇದುವರೆಗೂ.
ಸೊ ಅವ್ರಿಗೂ ತೋರಿಸ್ಕೊಂಡು ನಾವು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ.
ಅದಕ್ಕೆ
ಬನ್ನಿ, ಹಂಗೆ ನಿಮ್ಗೂ ತೋರಿಸ್ತೀವಿ. ಶಿವಕುಮಾರ್ ಅವ್ರ ಎಂಟ್ರಿ ಆಗಿದೆ.
ಸಿಗ್ನೇಚರ್ ಸ್ಟೆಪ್ ಮಾಡತ್ತೆ.
ಗ್ಯಾಪಲ್ಲಿ ಕವರ್ ಮಾಡ್ತಾ ಇದೀನಿ ನೋಡಿ, ಅಷ್ಟು ಸಣ್ಣ ಆಗಿದ್ದಾರೆ ಈ ಗ್ಯಾಪಲ್ಲಿ ಕಾಣಿಸ್ತವ್ರೆ.
ನೋಡಿ ಮಾಡ್ತಾಳ ಅಕ್ಕ.
ಏ ಜನ ನಿಜ ಅನ್ಕೊಂಡ್ಬಿಡ್ತಾರೆ ಮೇಲೆ.
ಅಂಡ್ ನಾವು KRS ಮೇಲೆ ಹೋಗ್ತಾ ಇದೀವಿ, ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ.
KRS dam.
KRS ಮೇಲೆ ಹೋಯ್ತಾಳ ಅಕ್ಕ, KRS ಮೇಲೆ.
ಇಲ್ಲಿ ಡ್ಯಾಮ್ ಇದೆ, ಡ್ಯಾಮ್ ಗೈಸ್. ಆದ್ರೆ ನಿಮ್ಗೇನು ಕಾಣಿಸ್ತಾ ಇಲ್ಲ ಅಂತ ನನ್ಗೆ ಗೊತ್ತು, ಆದ್ರೂ ತೋರಿಸ್ತಾ ಇದೀನಿ. ನೀರಿಲ್ಲ ಅನ್ಸುತ್ತೆ, ನೀರಿದ್ರೆ ಸಖತ್ತಾಗಿ ಕಾಣುತ್ತೆ. ಅಲ್ಲಿ ಡ್ಯಾಮು ನಿಮ್ಗೇನು ಕಾಣಿಸ್ತಾ ಇಲ್ಲ. ಇಲ್ಲಿ ಇಲ್ಲಿ ಯಪ್ಪ, ಇಲ್ಲಿದೆ ಡ್ಯಾಮ್, ಕಾಣಿಸ್ತಾ ಇದೆಯಾ? ಇದೇ ಡ್ಯಾಮು.
ಇಲ್ಲಿ ಏರಿದ ಅಲ್ಲಿ ಅಲ್ಲಿ ಹೋಯ್ತೀರ ನೋಡ್ಬೇಕಂದ್ರೆ ಒಳಗಡೆ
ಎಲ್ಲ ಗೇಟ್ಸ್ ಓಪನ್ ಮಾಡ್ತಾರೆ ಆಲ್ಮೋಸ್ಟ್ ತುಂಬಾ ನೀರ್ ಬಂದ್ರೆ.
ಪಕ್ಕದಲ್ಲಿ ಒಂದು ರೋಡ್ ಇದೆ, ಪಕ್ಕಕ್ಕೆ ಹೋಗ್ಬೋದು ನಾವು, ಗೇಟ್ಸ್ ಪಕ್ಕಕ್ಕೆ ಹೋಗ್ಬೋದು.
ಪೂಜೆ ಮಾಡಕ್ಕೆ ಅಲ್ಲಿ ಅಲ್ಲಿ ಡ್ಯಾಮ್ ಎಲ್ಲ ಡ್ಯಾಮ್ ಎಲ್ಲ ಅಲ್ಲಿ ಡ್ಯಾಮ್ ಇದೆ.
ಗೇಟ್ಸ್ ಪಕ್ಕಕ್ಕೆ ಹೋಗ್ಬೋದು. ಅಲ್ಲಿ ಇವಾಗ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ.
ಹೋಗ್ತಾ ಇದೀವಿ.
ಆ ಚಿಕ್ಕದ್ರಲ್ಲ ಬೃಂದಾವನ್ ಗಾರ್ಡನ್ ಕರ್ಕೋ ಹೋಗಿ ಕರ್ಕೋ ಹೋಗಿ ಕರ್ಕೋ ಹೋಗಿ. ನೀವ್ ಹೋಗಿದ್ಯಾ ಅಮ್ಮ ಚಿಕ್ಕದ್ರಲ್ಲಿ?
ನಾನು ಹೋಗಿದ್ದೆ ಕಣಮ್ಮ, ಇದ್ದಿರಲ್ಲ ಲೈಟಿಂಗ್ ಸೀಟ್ ಎಲ್ಲ ನೈಟ್
ಸ್ಕೂಲಲ್ಲಿ ಇದ್ದಾಗ ಹೋಗಿದೆ, ಸ್ಕೂಲಲ್ಲಿ ಕರ್ಕೋಗಿದೆ.
ನಮ್ಮನ್ನು ಒಂದ್ಸತಿ
ಎಲ್ಲ ಹೋಗಿದ್ದೀನಿ.
ಆ ರೈನ್ ಡ್ಯಾನ್ಸ್
ಕರ್ಕೋಗಿದಾರೆ ಅಷ್ಟೇ.
ನಾನು
ಹಾಕ್ತಾರಲ್ಲ,
ನಾನು ಎಷ್ಟೋ ಸಲ ನೋಡಿದ್ದೀನಿ.
ನಮ್ಮಪ್ಪ ಅವ್ರ ಗರ್ಲ್ ಫ್ರೆಂಡ್ ಕರ್ಕೋಗಿತ್ತು ಮೈಸೂರು ಬಂದಾಗ.
ಹಾಂ,
ನಾನು
ನಮ್ಮ ಗರ್ಲ್ಫ್ರೆಂಡ್ ಕರ್ಕೊಂಡಿದ್ದು ಇವಳನ್ನ
ನಂಗಂತೂ ಆ ರೈನ್ ಡ್ಯಾನ್ಸ್ ಬೇಜಾರು.
ನಾನು
ಕರ್ಕೊಂಡು ಡ್ಯಾಮ್ ಎಷ್ಟು ಸರಿ ತೋರಿಸಿದ ನಾವು ಗೊತ್ತಿಲ್ಲ ನನಗೆ.
ಎಷ್ಟ್ ಸತಿ ಹೋಗಿದ್ದೀರಾ?
ಹೋಗಿ ಗೊತ್ತಿಲ್ದಿರ ತೋರ್ಸ್ಬಿಡೋರು ಕಣೋ.
ಹ್ಞೂ
ಒಂದೇ ಸತಿ ಕಣ, ಹುಲಿಕೆರೆಯವ್ರ ಮನೆಗ್ ಬಂದು ಹೋಗಿದ್ದ.
ನೋಡಿಯಪ್ಪ,
ಒಂದೇ ಸತಿ ಅಂತೆ.
ಆಂಟಿ ಒಂದೇ ಒಂದು ಅಂತವ್ರು.
ಕಟ್ಟ ಟೀಮೇ ಫಿಲಮಲ್ಲಿ ಎಷ್ಟು ಅವ್ನು ನೋಡಿ ಈಗ ಚೆನ್ನಾಗಿದೆ ಟೆಕ್ನಾಲಜಿ.
ತೋರ್ಸಿದೀರಾ ಮತ್ತೆ? ತೋರ್ಸೇ ಇಲ್ಲ. ಏನ್ ನೀವು ತೋರ್ಸಿ ಅಂತೀರಾ ನಮ್ಗೆ?
ಎಲ್ಲ ಬಂದಿನ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು.
ಅಲ್ಲ, ಟೆಂಪಲ್ಗೆ ಹೋಗಿಲ್ಲ, ಡ್ಯಾಮ್ ತೋರ್ಸಾರೆ.
ಹಾಂ, ಡ್ಯಾಮ್ ನೋಡೋಣ, ಟೆಂಪಲ್ ನೋಡಿಲ್ಲ, ಟೆಂಪಲ್ ಇವಾಗ ಮಾಡಿರೋದು.
ನಿಮ್ ಮಗ ನಂಗೆ ಡ್ಯಾಮ್ ತೋರ್ಸಿಲ್ಲ.
ಆಯ್ತು, ಇವತ್ತು ತೋರಿಸಿ ನೋಡಿ ಟೈಮಲ್ಲ.
ಇಲ್ಲಿ ತೋರ್ಸಿಲ್ಲ ಮೇಲಿಂದ ಅಲ್ಲಿ.
ಬೃಂದಾವನ್ ಗಾರ್ಡನ್ ಕರ್ಕೊಂಡು ಹೋಗಿದ್ಯಾ?
ಬೃಂದಾವನ್ ಗಾರ್ಡನ್ ರಾಜ್ಕುಮಾರ್ ಕಾಲಕ್ಕೆ ಮುಗ್ದೋಯ್ತು.
ರಾಜ್ಕುಮಾರ್ ಎಲ್ಲ ಸಾಂಗ್ ಅಲ್ಲೇ.
ಹಾಂ, ಅಲ್ಲೇ
ರಾಜ್ಕುಮಾರ್ ಒಂದು ಡುಯೆಟ್ಸ್ ಆಗಿದೆ, ಬಡ್ಜೆಟ್ ಕಮ್ಮಿ ಇದೆ ಅಂದ್ರೆ ನಡ್ರಿ KRSಗೆ.
ನಾಡಿ KRSಗೆ.
ಒಂದು ಸಾಂಗ್ ಅಲ್ಲೇ.
ಬೇಕಾದ್ರೆ ಹುಟ್ಟಿದಾರೆ ಅದನ್ನು ಅಲ್ಲೇ ಮಾಡಿಸ್ಬಿಡೋರು.
ಬೇಡ, ಹುಬ್ಬಳ್ಳಿಗೆ ಹೋಗೋಣ ಅಂತ.
ನಾಗಾಭರಣ ಮುಟ್ಟಿಲ್ಲ ನನಗೆ, ಅಲ್ಲೇ ಮಾಡಿಸ್ಬೇಕು ಹುಬ್ಬಳ್ಳಿಲೇ ಅಂತ ಇಟ್ಕೊಂಡಿರೋದು. ಇಲ್ದಾರೆ ಹುಟ್ಟಿದ್ದಾರೆ KRS ಅಲ್ಲಿ ಹುಟ್ಟಬೇಕು,
ಕನ್ನಡ ಕನ್ನಡ.
ಇಲ್ಲೇ ಮಾಡಿಸ್ಬಿಡೋರು ಅದಾಗೆ.
ಕಟ್ಟಿದ್ದಾರೆ ಕನ್ನಂಬಾಡಿ ಕಟ್ಟಬೇಕು ಅಂತ ಮಾಡ್ಬಿಡು.
ಏನಮ್ಮ ಇದೆಲ್ಲ? ಅಂಡ್ ನಾವು ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಎಂಟ್ರಿ ಆಗ್ತಾ ಇದೀವಿ.
ಇವಾಗ ಜಸ್ಟ್ ರೀಚ್ ಆದ್ವಿ.
ನೀರ್ ಮಾತ್ರ ಸಖತ್ತಾಗಿದೆ, ಫುಲ್ ತುಂಬಿದೆ. ಇಲ್ಲಿ ಕಾಣಿಸ್ತಾ ಇದೆ ನಮ್ಗೆ ಕಣ್ಗೆ.
ಕರೆಕ್ಟ್ ಟೈಮ್ ಅದೇನು ಅರ್ಧ ಗಂಟೆ ಕ್ಲೋಸ್ ಆಗುತ್ತೆ.
ಕಣ್ಣು ಕಾಣಿಸ್ತಿದ್ಯಾ?
ದೇವಸ್ಥಾನ ನೋಡಿ.
ಗೈಸ್, ಇಷ್ಟೊತ್ತು ಗಗನ ವ್ಲಾಗ್ ಮಾಡ್ತಿದ್ಲು, ಸ್ವಲ್ಪ ಬೋರ್ ಆಗಿರ್ಬೇಕಲ್ವಾ, ಏನು ಚೆನ್ನಾಗಿ ಮಾತಾಡಲ್ಲ ಅಲ್ವಳು. ಈಗ ಅಫಿಷಿಯಲ್ ಆಗಿ ನಾನು welcome ಮಾಡ್ತೀನಿ.
ಲೇ, ಯಾರ ಕಮೆಂಟು ಹಾಕಿದ್ರು, ಬ್ರೋ ನೀವೇ ಮಾತಾಡ್ತಿರ್ತೀರಾ, ಅವಳಿಗೆ ಸ್ವಲ್ಪ ಮಾತಾಡಕ್ ಬಿಡಿ ಅಂತ.
ಏನಂತ? ಗಗನ ಸ್ವಲ್ಪ ಮಾತಾಡೋಕೆ ಚಾನ್ಸ್ ಕೊಡಿ, ಒಂದೆರಡು ಡೈಲಾಗ್ ಕೊಡಿ ಅವಳಿಗೂ ಅಂತ. ಅದಕ್ಕೆ ಇವತ್ತು ಅವಳೇ ಸ್ಟಾರ್ಟ್ ಮಾಡಿದ್ದಾಳೆ, ನಾನು ಟ್ರೈ ಮಾಡ್ತಾ ಇದ್ದೆ.
ಅವಳಿಗೆಲ್ಲ ಕೊಟ್ಬಿಡಿ ಇವತ್ತು ಮೊಬೈಲ್ ಫುಲ್ ಅವಳೇ ಮಾಡ್ಲಿ.
ಲೋ, ಬರೀ ನೀನೇ ಮಾತಾಡ್ತಿರ್ತೀಯಲ್ಲೋ, ನೀನೇ ಮಾತಾಡ್ತಿರ್ತೀರ.
ನಾನೇನು ನಂಗೆ ಮಾತೇ ಬರಲ್ಲ ಮಗ, ಮಾತೇ ಬರಲ್ಲ.
ಮಾತು ಶಿವಕುಮಾರ್ ಮಾತಾಡಲ್ಲ ಮಮ್ಮಿ.
ನಾ ಮಾತೇ ಆಡಲ್ಲ.
ಇದೇ ನೋಡಿ guys, Gopal Swamy temple KRS back ವಾಟರ್ಸಲ್ಲಿರೋದು. Literally ಮೈಸೂರಿಗೆ ಬಂದವರು ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಏನಮ್ಮ, ನಾವು ಒಟ್ಟಿಗೆ ಇದುವರೆಗೂ 3 ಸಲ ಬಂದಿದ್ದೀವ.
ಸಖತ್ತಾಗಿದೆ.
ಒಂದು ಆ್ಯನಿವರ್ಸರಿ,
ತುಂಬಾ ಚೆನ್ನಾಗಿದೆ ಟೆಂಪಲ್ಲು.
ಅದೇ ಫಸ್ಟ್.
ಫಸ್ಟ್ ನಮ್ಮ ಫಸ್ಟ್ ಲವ್ ಆ್ಯನಿವರ್ಸರಿಗೆ ಇಲ್ಲಿಗೆ ಬಂದಿದ್ವಿ ಗೈಸ್, 2017 January 8.
ಆಮೇಲೆ Engineering ಅಲ್ಲಿ ಒಂದ್ಸತಿ ಬಂದಿದ್ವಿ, ಅದು ಆನಿವರ್ಸರಿಗೆ ಬಂದಿದ್ವಿ ಸಂಜೆ.
ಹೌದು ಹೌದು. ಪಾರ್ಕಿಂಗ್ ಎಲ್ಲ ಸಿಕ್ಕಾಪಟ್ಟೆ ಜಾಗ ಇದೆ. ಶಿವಕುಮಾರ್ ಆಗಲೇ ಹೇಳ್ದಂಗೆ ಇಲ್ಲಿ ಮದುವೆಗೆ ಅವಕಾಶ ಕೊಟ್ಬಿಟ್ರೆ ಸಕ್ಕತ್ತಾಗಿ ಮದುವೆ ಮಾಡ್ಬೋದು.
ಗುರು ಹೊಸಿ ಜಾಗ ಆಯ್ತಾ, ಒಳಗ್ ಮದ್ವೆ ಮುಗಿಸ್ಕೊಂಡು ಬಂದ್ಬಿಟ್ಟಪ್ಪ ಆಚೆ ಊಟ ಹಾಕ್ಸ್ಬೋದು.
ಒಳಗಡೆ ತಾಳಿ ಕಟ್ಸೋದು, ಆಚೆ ಊಟ ಹಾಕ್ಸೋದು. ಇಲ್ಲ ಇದೇ ಮಂಟಪ ಸಾಕೋಣ, ಇಲ್ಲೇ ಎಷ್ಟು ಚೆನ್ನಾಗಿ ತಾಳಿ ಕಟ್ಸ್ಬೋದು ನೋಡಿ ಇಲ್ಲಿ.
ಅದನ್ನೇ ಹೇಳಿದ್ದು, ಅಲ್ಲಿ ಮಾಡಿಸ್ಬಿಟ್ಟು ಮದ್ವೆನ ಇಲ್ಲಿ ಊಟ ಹಾಕ್ಸೋದು.
ಹ್ಞೂ
ಏನಾರು ಕೊಟ್ರೆ ಮಗ ಫಸ್ಟ್ ಮದ್ವೆ ನಂದೇ ಇಲ್ಲಿ, ನಂದೇ ಫಸ್ಟ್ ಮದ್ವೆ.
ನೋಡಿ ಶಿವಕುಮಾರ್ ಕಾಸು ಉಳಿಸ್ಬೋದಲ್ಲ ಅಂತ ಇನ್ನು ಐಡಿಯಾ ಅಷ್ಟೇ, ಚೆನ್ನಾಗಿಲ್ವಲ್ಲ, ಚೆನ್ನಾಗಿದೆಯಾ ಅಂತಲ್ಲ, ಚೆನ್ನಾಗಿದೆ ಅಂತಲ್ಲ, ಕಾಸು ಉಳಿಸ್ಬೋದಲ್ಲ ಅಂತ.
ಏ ಸಖತ್ತಾಗಿದೆ ಅಂತ. ಅಯ್ಯ
ಇದು KRS dam ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಇಷ್ಟೊಂದಕ್ಕೆ.
ಅಂತ ನಾನು ಹೇಳಿದ್ದು.
ನಮ್ ಬ್ಯಾಚುಲರೇಟ್ ಪಾರ್ಟಿ ಮಾಡ್ಕೊಂಡಾಗ್ಲೂ ಇದೆ.
ಹಾ,
ಬ್ಲೂ ಲಗೂನ್ ಅಂತ ಹೇಳ್ತಾರೆ, ಫುಲ್ ಬ್ಲೂ ಆಗಿ ಕಾಣುತ್ತೆ ಅಂತ.
ಇದಕ್ಕೆ ಎಲ್ಲೋ ಆ ಕಡೆ ಎಲ್ಲೋ ಬರುತ್ತೆ.
ಈ ಕಡೆ ರೆಸಾರ್ಟ್ ಇದ್ದಿದ್ ನಮ್ದು.
Full back waters.
ಅಲ್ಲಿ ಏನಿದೆ ಅಲ್ಲಿ?
ಎಲ್ಲಿ ಮಾಮೂಲಿ ಯಾರೋ ಮನೆ, ಹೋಮ್ ಸ್ಟೇ.
ಅಲ್ಲೊಂದ್ ಏನೋ ಒಂದ್ ಕಟ್ಟಾಗಿದೆ ಗೊತ್ತಾ ನೀರು ಒಂಚೂರು.
ಏಯ್ ಅನಕೊಂಡಮ್ಮ, ಮಾ ಅನಕೊಂಡ ಅಲ್ಲಿ ಕಾಣಿಸ್ತಾ ಬ್ಲ್ಯಾಕು ಕಾಣಿಸ್ತಿಲ್ವಾ?
ಎಲ್ಲಿ
ಬ್ಲ್ಯಾಕು ನೀರ್ ಮೇಲೆ
ಪೈಪ್ ಹಾಕೊಂಡಿರೋದವ್ರು,
ಅನಕೊಂಡ ಕಣ.
ನಾವು ಅಂದಿಲ್ಲ.
ಜಾಗದವ್ರು ಯಾರೋ ಪೈಪ್ ಹಾಕೊಂಡಿರೋ ಮಗ.
ಲೋ 20 ಫುಟ್ ಅನಕೊಂಡ ಕಣ, ಹೇಳೋ ಅವ್ನ್ ಬರಕ್ಕೆ.
20 ಫುಟ್ ಸಿಕ್ತು ಕಣ, ಬಂದ್ ಹಿಡ್ಕೋತಾನೆ ಪಾಪ ಅವನು. ನನ್ ಮಗ.
ಇದು ಮೈಸೂರವ್ರಿಗೊಂಥರ ಬಂಕ್ ಮಾಡಿ ಬರೋ ಪ್ಲೇಸ್ ಆಗಿದೆ.
ಎಸ್, ಕಾಲೇಜ್ ಬಂಕ್ ಮಾಡಿ ಎಲ್ಲಿ ಹೋಗೋದು ಅಂತ ಏನು ಗೊತ್ತು ಯೋಚನೆ ಮಾಡ್ತಿದ್ದೆ. ಈ ಜಾಗಕ್ಕೆ ಬರ್ತಾರೆ,
ಆಫೀಸ್ ಅವರು ಕೂಡ ಆಫೀಸ್ಗೆ ರಜಾ ಇಲ್ಲ, ಆಫೀಸಿಂದ ಆಫ್ ಡೇ ಇಲ್ಲಿ ಬರ್ತಾರೆ.
ಸುಮ್ಮನೆ ಚಿಲ್ ಮಾಡೋಣ ಅಂದ್ರೆ ಇಲ್ಲಿ ಬರ್ತಾರೆ. ಅಲ್ಲಿ ನೋಡಿ ನಮ್ಮ ಅಪ್ಪನ ಶೋಕಿನ ಹೆಂಡತಿ ಜೊತೆ ಹೆಂಗೆ ಚಿಲ್ ಮಾಡ್ತಾರೆ ನೋಡಿ. ಎಷ್ಟು ಕೋಟೆಯಿಂದ ಬಂದ್ಬಿಟ್ಟು ಇಲ್ಲಿ ಹೆಂಡ್ತಿ ಜೊತೆ ಫೋಟೋ ತೆಗ್ಸ್ಕೊತಾರೆ. ಅಲ್ಲ ಅಲ್ಲ, 58 ವರ್ಷದಲ್ಲಿ ರಾಜೇಗೌಡರು ಶೋಕಿ ನೋಡ್ರಪ್ಪ.
ಇಲ್ಲಿ ನೋಡ್ಬೇಕು ಯಾಕೆ
ಆ ಕ್ಯಾಮ್ರಾ ಹೊಡೆದಲ್ಲ, ಈ ಕ್ಯಾಮ್ರಾ ಹೊಡೆದಲ್ಲ.
ತಗ್ಸ್ಕೊಳ್ಳಿ ತಗ್ಸ್ಕೊಳ್ಳಿ, ಶೋಕಿ ಮಾಡಿ
ನೀವು ಮಾತ್ರ ಮಾಡ್ಬೇಕಾ?
ಅಲ್ವಾ? ನಾವು ಮಾತ್ರ ಮಾಡ್ಬೇಕಾ ಗೈಸ್? ಇವಾಗ ಇಲ್ಲೇ ಸ್ವಲ್ಪ ಆಚೆ ನೋಡ್ಕೊಬಿಟ್ಟು ಒಳಗಡೆ ದೇವಸ್ಥಾನ ಒಳಗಡೆ ಹೋಗ್ತಿದ್ವಿ. ಫೋನ್ ಒಳಗಡೆ ಸ್ವಿಚ್ ಆಫ್ ಇರ್ಬೇಕಂತ.
ಅಲ್ವೇನೋ?
ಲೋ, ಒಂದೆರಡು ದೇವಸ್ಥಾನ ಹಂಗೆ ಮಾಡೋರೆ, ಫೋನ್ ಕಿತ್ತು ಒಳಗೆ ಹಾಕೋರೆ.
ಕಾಣಿಕೆ ಹಾಕ್ಬಿಡಿ ಏ ಹ್ಞೂ ಹಾಕೋದು
ಹ್ಞೂ,
ಏ ಮಾಡಬಾರ್ದು, ವಿಡಿಯೋ ಎಲ್ಲ ಮಾಡಂಗಿಲ್ಲ, ವಿಡಿಯೋ ಫೋಟೋ ಎಲ್ಲ ತೆಗಿಯಂಗಿಲ್ಲ.
ವಿಡಿಯೋ ಮಾಡ್ಬಾರ್ದು ಅಷ್ಟೇ.
ಇದು ಎಂಟ್ರೆನ್ಸ್ ಗೈಸ್, ಒಳಗಡೆ ವಿಡಿಯೋಸ್ ಅಲೌಡ್ ಇಲ್ಲ, ಇಲ್ಲೇ ನೋಡ್ಕೊಬಿಡಿ. ಇದು ಆಚೆ ಆವರಣ.
ಅಂತ ನೀರು ಚೆನ್ನಾದ.
ಇವಳು ನಮ್ಮ ಜೊತೆ ಬಂದಿಲ್ಲ, ಯಾರು ಬೇರೆ ಜೊತೆ ಬಂದವಳೆ, ಫೋನಲ್ಲಿ ಬ್ಯುಸಿ ಅವಳೆ. ಇವತ್ತು ನಮ್ಮ ಹೊಸ ರೀಲ್ ಇದು.
ಹಾಂ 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 ಅದೇ ಕ್ರಾಸ್ ನಟ್ಗಿರಿ.
Go check it out guys.
Follow us on Instagram. ಏನಪ್ಪ ಸಮಾಚಾರ? ನಮ್ಮ ಚಾನಲ್ ಹೆಸರೇನು?
ಏನಿಲ್ಲ. Sagar stories, Sagar stories ಸ್ವಲ್ಪ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನೋಡಿ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಹಾಂ, subscribe ಮಾಡಿ. ಹಾಂ, ಓಕೆ. ನೀನು ಹೇಳು ಮಮ್ಮಿ ನೋಡು.
ಅಯ್ಯೋ ನಂಗೆ ಹೇಳಕ್ಕೆ ಬರಲ್ಲ.
ಏ ಹೇಳು ಮಮ್ಮಿ ಪ್ಲೀಸ್. ಏ ಹೇಳು mummy. Saga stories
Saga Stories
Sagar story subscribe ಮಾಡಿ.
subscribe ಮಾಡಿ. ನೀನೇ ಚೆನ್ನಾಗಿ ಹೇಳ್ದಪ್ಪ.
ಸಾಗಷ್ಟು ವಾರ ಸಬ್ಸ್ಕ್ರೈಬ್ ಮಾಡ.
ಎಲ್ಲ ಕೋಟೆಯವ್ರು ಆಡ್ಕೊಬೇಡ ಕಣ ನೀನು, ಊಟಗಳಿ ನೀನು.
ಇಲ್ಲ, ಕೋಟೆ ಅಲ್ಲ ಮಗ, ಅದು ಕೋಟ.
ಕೋಟ ಎಷ್ಟು ಕೋಟ,
ಸಾಗರ್ ಸ್ಟೋರೀಸ್ ಸಬ್ಸ್ಕ್ರೈಬ್ ಮಾಡಿ.
ಎಷ್ಟು ಕೋಟ ನಮ್ಮದು. ಒಳಗಡೆ ಎಲ್ಲ ದರ್ಶನ ಆಯಿತು ಗೈಸ್. ಒಳಗಡೆ ಏನು ವಿಡಿಯೋ ಮಾಡೋಂಗಿಲ್ಲ. 6:30 ಆದಮೇಲೆ ಇರಂಗಿಲ್ವಂತೆ. 6:30 ಗೇಟು ಕ್ಲೋಸ್ ಮಾಡ್ಬಿಡ್ತಾರೆ. ಮುಂಚೆ ಹಿಂಗಿರಲಿಲ್ಲ, ದರ್ಶನ ಮಾತ್ರ ಇರಲಿಲ್ಲ, ಆಚೆ ಇರ್ಬೋದಿತ್ತು. ಏನಿಲ್ಲ ಕಿರ್ಚಾಡ್ತಾರೆ, ಹೋಗಿ ಹೋಗಿ ತೊಲಗಿ ಅತಗೆ ಅಂತ. ಇಲ್ಲಿರೋ ಸ್ಟಾಫ್ಸ್ಗಳಿಗೆ ಹೊಸಿ ದೂರ ಅಂಕಾರ ಇಲ್ಲ. ಏನೋ ಒಂದು ಕೇಳಿದ್ರು ಮಕ್ಕ ಕೊಟ್ಟು ಮಾತಾಡಲ್ಲ. ನೋ ಎಂಟ್ರಿ ಬೋರ್ಡ್ ಹಾಕೋರೆ, ಯಾಕೆ ನೋ ಎಂಟ್ರಿ ಬೋರ್ಡ್ ಹಾಕೋರೆ ಅಲ್ಲಿ ಅಂದರೆ ಸುಮ್ಮನೆ ಹಂಗೆ ಹಾಕಿರೋದು ಅಂತ. ಏನು ಈ ಸ್ಟಾಫ್ಸ್ಗಳು ಹೆಂಗೆ ಆಡ್ತಾರೆ ಅಂದರೆ ನೋಡಿ. ಟೈಮ್ ಆಗಿದೆ, ಟೈಮ್ ಆಗಿದೆ.
ರಿಸಾರ್ಟ್ ಓಡಿಸ್ತಾರೆ, ಇನ್ನೂ ಟೈಮ್ ಅದ.
ಹ್ಞೂ, ಇನ್ನೂ ಕಾಲು ಗಂಟೆ ಟೈಮ್ ಐತೆ. ಓಡಿ ಹೋಗಿ ಹೋಗಿ ಅಂತ ತಳ್ತಾವ್ರತ್ತಿಗೆ. ಬಂದಿದ್ದು ವೇಸ್ಟ್ ಆಗೋಯ್ತು. ನಾವು ಆಚೆ ಬಿಡ್ತಾರೆ ಅಂತ ಬಂದ್ವಿ. ಪಿ ಬಿ ಊದ್ತಾನೆ ಅವ್ರೆ.
ನಾವ್ ದೇವಸ್ಥಾನ ಮಾತ್ರ ಕ್ಲೋಸ್ ಮಾಡ್ತಾರೆ, ಇಲ್ಲಿ ಇರುತ್ತೆ ಅಂತ ಬಂದ್ರೆ
ಬರಕ್ ಹೋಗ್ಬಿಡಿ ಗೈಸ್ ಯಾರು ಸಂಜೆ ಮೇಲೆ, ಮಧ್ಯಾಹ್ನನೇ ಬಂದ್ಬಿಡಿ ಬಿಸಿಲಲ್ಲಿ.
ಸನ್ಸೆಟ್ಗೆ ಅಂತೆಲ್ಲ ಬರಬೇಡಿ, ಇಲ್ಲಿ ಟೈಮೇ ಕೊಡ್ತಾ ಇಲ್ಲ. ಸೆಕ್ಯೂರಿಟಿಗಳು ಇನ್ನೂ ಜಾಸ್ತಿ ಮಾಡ್ತಾ ಇದಾರೆ, ಓವರ್ ಆಗಿ ಆಡ್ತಾ ಇದಾರೆ.
ಸೆಕ್ಯೂರಿಟಿಗಳು 10 ಹೇಳಿದ್ರೆ 100 ಮಾಡ್ತವ್ರೆ.
ಅವ್ರ ಕೆಲಸ ಅಂತ ಗೊತ್ತು, ಆದ್ರೂ ಸ್ವಲ್ಪ ಜಾಸ್ತಿ ಮಾಡ್ತಾ ಇದಾರೆ.
ಇಷ್ಟು ಗೋಪಾಲ ಸ್ವಾಮಿ ಟೆಂಪಲ್ ಹಿಂಗಿದೆ ನೋಡಿ ಗೈಸ್. ಬರಂಗಿದ್ರೆ 4 ಗಂಟೆ 3 ಗಂಟೆಗೆಲ್ಲ ಬನ್ನಿ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. 6:30ಗೆ ಕ್ಲೋಸ್ ಮಾಡಿಬಿಡ್ತಾರೆ, ಆಚೆ ಇರೋಕ್ಕೂ ಬಿಡಲ್ಲ. ಇಲ್ಲಿ ನೋಡಿ ಸನ್ಸೆಟ್ ಹೆಂಗೆ ಕಾಣುತ್ತೆ.
ಜನಗಳಿಗೆ 4 ಗಂಟೆಗೆ ಬನ್ನಿ, 3 ಗಂಟೆಗೆ ಬನ್ನಿ, 5 ಗಂಟೆಗೆ ಬರಬೇಡಿ ನಮ್ಮ ಥರ ಅಂತ ಹೇಳ್ತಾ ಇದೀನಿ.
ಹಾ, ನಾವು ಬಂದಿದ್ದು ತೀರಾ ಲೇಟ್ ಕಣ, 5:30 5:45.
ನಾ ಇಲ್ಲಿರ್ಬೋದು ಅನ್ಕೊಂಡೆ ಕಣ, ಅದಕ್ಕೆ ಬಂದಿದ್ದು.
3ಕ್ಕೆ ನಾವು ಬಂದಿದ್ದು. ಇಲ್ಲಿ ರೀಚ್ ಆಗಿದಾಗ 6 o'clock ನಾವು ಬಂದಿದ್ದು ಇಲ್ಲಿಗೆ.
ಹ್ಮ್, ಅದೇ 6:30 ಆದ ತಕ್ಷಣ ಗೇಟ್ ಹಾಕ್ಬಿಡ್ತಾರೆ, ಆಚೆ ಕಳಿಸ್ತಾರೆ. ಅದಕ್ಕೆ ನೀವು ಬೇಗ ಬರಬೇಕು.
ನಾವಂತೂ ಸನ್ಸೆಟ್ ಇಲ್ಲಿ ಸನ್ಸೆಟ್ ಆಗ್ತಿತ್ತು, ಅದನ್ನ ಕ್ಯಾಪ್ಚರ್ ಮಾಡಿದೀವಿ ಇಲ್ಲೇ ಇಲ್ಲೆಲ್ಲ ಓಡಾಡ್ಕೊಂಡು.
ಆಗಿತ್ತು, ಈಗ ರೂಲ್ಸ್ ಮಾಡಿರ್ತಾರೆ. ಲಾಸ್ಟ್ ಟೈಮ್ ಬಂದಾಗ್ಲೂ ಹಿಂಗೆ ಇದ್ದಿದ್ದು.
ಹೆಂಗೆ ನಮ್ಮ ಮಮ್ಮಿ ಆವಾಜ್ ಆಗ್ತವ್ರೆ.
ಹಂಗೆ ಆಂಟಿ ಫುಲ್ ಅವಾಜ್ ಆಗ್ತಾವ್ರೆ ವಾಚ್ಮನ್ಗೆ. ಪಾಟ ಇಂದ ಬಂದಿವಿ ನಾವು, ಅಲ್ಲಿ ಇರಕ್ ಬಿಡ್ತಾ ಇಲ್ಲ ನಮ್ಗೆ.
ಹ್ಞೂ, ಹೋಗಿ ಹೋಗಿ.
ಏನಯ್ಯ ಹೋಗು ಹೋಗು ಅಂತ ನೀನು
ಹ್ಞೂ, ಹೋಯ್ತಲ್ಲ ನಾವು.
ಅಲ್ಲ, 2 ನಿಮಿಷ ಬಿಡ್ತಿಲ್ಲ, ಗೇಟ್ ಅಲ್ಲಿರೋದು.
ಫುಲ್ಲು.
ಹೋಗಿ ಹೋಗಿ ಹೋಗಿ, ಕಾರ್ ತೆಗೀರಿ ಹೋಗಿ.
ಪಾಪ ಅವ್ರು ಯಾರು
ಕಾರ್ ತೆಗ್ದಿಲ್ವಾ? ಹೋಗೋದು ನಮ್ಗೆ ಗೊತ್ತಿಲ್ವಾ?
ಕಾರ್ ತೆಗಿಯಕ್ ಹೋಗೋರೆ ಅಂತ ಗೊತ್ತಿಲ್ಲ ಅಂದ್ಮೇಲೆ ಬಾಯಿ ಮುಚ್ಕೊಂಡು ಇರ್ಬೇಕು.
ಏನಿಲ್ಲಿ ಊಟ ಕೊಟ್ಟರು ನಮ್ಗ.
ಇನ್ನು 6:30ಗೆ 7 3 ನಿಮಿಷ ಐತೆ.
ನಾನು ಅದೇ ಹೇಳ್ದೆ, 6:30ಗೆ 3 ನಿಮಿಷ ಇದೆ, ನಮ್ಗೆ ಅಲ್ಲಿ ಹೋಗೋದು ಗೊತ್ತು, ಸುಮ್ಮನೆ ಇರಿ ಅಂತ.
ನೋಡಿ ಕೊಡ್ರೆ,
9 ಗಂಟೆಯಿಂದ 6 ಗಂಟೆ ಗಂಟೆ ಇದ್ದಂತ.
ಹೆಂಗಿತ್ತು ದೇವಸ್ಥಾನ ಹೇಳಿ?
ಏನ್ ಮಾಡಿದ್ರೆ ಹೇಳು ನಿನಗೆ?
ದೇವಸ್ಥಾನ ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತಾ?
ಆದ್ರೆ ಈಗ ಬಂದ ಬಿಡ್ಲಿಲ್ಲ ಯಾವಾಗ ಏನು ನೋಡಕ್ಕಷ್ಟ.
ನೋಡಕ್ಕೊಳ್ಳಿಲ್ಲ ಹೇಳು.
ಬೆಳಗ್ಗೆ 9 ಗಂಟೆಯಿಂದ ಬಂದು ಸಂಜೆ 6 ಗಂಟೆಗೆ ಬಂದೆ.
ಬರೀ 9 ಗಂಟೆಯಿಂದ 6 ಗಂಟೆ ಗಂಟೆ ಇರ್ಬೇಕಂತ. ಊಟ ಕೊಡ್ತಾರ, ಇಲ್ಲೇ ತಿನ್ಕೊಂಡು ಇಲ್ಲೇ ಇರೋದು.
ಎಲ್ಲ ಕೆಲಸ ಬಿಟ್ಬಿಟ್ಟು ಬಂದ್ಬಿಡಿ.
ಅದೇ
ಏನು ಕೊಡಲ್ಲ ಊಟ ಗೀಟ ಎಲ್ಲ.
ಕೆಲಸ ಮುಗಿಸ್ಕೊಂಡು ಬಂದವ್ರು ಏನ್ ನೋಡೋದು?
ಅದೇ ಪಾಪ ಈಗ
6 ಗಂಟೆಗೆ
ಎಷ್ಟು
ಬಂದ್ರೋದು ಯಾರೋ.
ಮುಚ್ಬಿಟ್ರೆ
ಚೆನ್ನಾಗಿರ್ತೈತಿ ಈಗ ಒಂದು ಅರ್ಧ ಗಂಟೆ ಬಿಟ್ರೆ ಆಯ್ತಿದ್ದವರು ನೋಡೋದೇ ಇಲ್ಲ.
ಅಲ್ಲ, ಅಟ್ಲೀಸ್ಟ್ ದೇವಸ್ಥಾನ ಕ್ಲೋಸ್ ಮಾಡ್ಲಿ ಫೈನ್, ಇಲ್ಲೆಲ್ಲ ಸ್ವಲ್ಪ ಹೊತ್ತು ಕುತ್ಕೊಳಕ್ ಬಿಡ್ಬೇಕು.
ಹಾಂ, ಬಿಡ್ಬೇಕು.
ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ ಅಂತ ಯಾರು ಕಮೆಂಟ್ ಹಾಕಕ್ ಹೋಗ್ಬಿಡಿ, ನಮಗೂ ಗೊತ್ತು ಅದು.
ಕಮೆಂಟ್ ಆಗಕ್ಕೆ ಹೋಗ್ಬೇಡಿ, ಗೊತ್ತು.
ಅವ್ರ ಕೆಲ್ಸ ಅವ್ರು ಮಾಡ್ತಿದಾರೆ ಗೊತ್ತು
ಆದ್ರೆ ಒಂದ್ 5-10 ನಿಮಿಷ ಬಿಡ್ಬೋದು,
ಬಿಡ್ಬೋದು,
ಅಲ್ಲ ದಬ್ಬಿ.
ಏನಿಲ್ಲ.
7 ಗಂಟೆ ಗಂಟೆ ಬಿಡ್ಬೋದು.
7 ಗಂಟೆ ಮಾಡ್ಬೋದು, 7:30 ಮಾಡ್ಬೋದು.
ದನಗಳ ಓಡ್ಸಂಗ್ ಓಡಿಸ್ಬೇಕ ನಮ್ಮನ್ನ
ಹ್ಞೂ, ಓಡಿಸ್ಕೊ, ಅರಿಗೆ ಓಡಿಸ್ಬೇಕಲ್ಲ,
ಮನುಷ್ಯತ್ವ ಇಟ್ಕೊಂಡ್ ಕೆಲ್ಸ ಮಾಡ್ಬೇಕು.
ಮನ್ಸ್ರು
ಅದು ಕೋಲ್ ತಗೊಂಡು ಓಡಿಸ್ಕೊಬತ್ತಾರ. ಸ್ವಲ್ಪ ಇದೆಲ್ಲ ಗಮನಿಸ್ಬೇಕು ರಾಜಕಾರಣಿಗಳು.
ಹೋಗ್ರಿ ಹೋಗ್ರಿ ಅಂತ ಏನ್ ನಮ್ಗೆ ನಾವೇನು
ಗಗನ ರೊಚ್ಗೆದ್ಬಿಟ್ಲು.
ಹಾಂ,
ಅಲ್ಲ.
ಇರಯ್ಯ, ಇನ್ನು 3 ನಿಮಿಷ ಐತೆ.
ಗೈ, ಸನ್ಸೆಟ್ ಆಗ್ತಿದೆ. ಸನ್ಸೆಟ್ನು ಮಜಾ ಮಾಡಕ್ ಬಿಡ್ಲಿಲ್ಲ, ನಮ್ಮ ಮೂಡೆಲ್ಲ ಆಫ್ ಮಾಡಿದ್ರು ಆ ವಾಚ್ಮನ್ಗಳು. ಎಲ್ಲೂ ನಿಲ್ಲಕ್ಕೂ ಬಿಡ್ಲಿಲ್ಲ 2 ನಿಮಿಷ ನಮಗೆ.
ಒಂದು ಐತಾರೆ ಇಲ್ಲೇ.
ಸೊ ಅಂದ್ರು ಎಲ್ಲಾ ಕಾರ್ಗಳು ಇಲ್ಲಿಂದ ಓಡ್ಸಿರೋದಕ್ಕೆ ಸನ್ಸೆಟ್ ನೋಡಕ್ ಅಲ್ಲಿ ಗಂಟ ಹೋಗ್ತಾ ಇದಾರೆ.
ನೀರ್ ಹತ್ರಕ್ಕೆ ಹೋಗೋಣ ಈಗ.
ಹ್ಞೂ,
ಇವರೇ ಇಲ್ಲೇ ಬಿಟ್ಟಿದ್ರೆ ಅಟ್ಲೀಸ್ಟ್ ಅಲ್ಲಿ ಕುತ್ಕೊಂಡು ಸನ್ಸೆಟ್ನ ನೋಡ್ತಾ ಇದ್ರು, ಕಾಮ್ನೆಸ್ನ ಎಂಜಾಯ್ ಮಾಡ್ಬೋದಾಗಿತ್ತು. ಆದ್ರೆ ಅಲ್ಲಿ ವಾಚ್ಮನ್ಗಳು ಬಿಟ್ಟಿಲ್ಲ ಅಂತ ಕಾರ್ ತಗೊಂಡ್ ಸನ್ಸೆಟ್ ಹತ್ರಕ್ಕೆ ಹೋಯ್ತಾ ಇದೀವಿ.
ಊರಿತ್ತಗೆ ಹೋಯ್ತಾ ಇದೀವಿ ಸೀದಾ.
ಇಲ್ಲಿ ಇಲ್ಲಿ ವಿಸಿಲ್ ಹೊಡಿಯೋಕ್ಕಾಗಲ್ಲ ಅವರು, ಪ್ರ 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 ಅಂತ.
ಇದೆಷ್ಟು ಅನ್ಸೇಫ್ಟಿ, ಅಲ್ಲೇ ಬಿಟ್ರೆ ಅಲ್ಲಿಂದನೇ ನೋಡ್ತಾರೆ, ಕತ್ಲಾದ್ಮೇಲೆ ಎಲ್ಲ ಹೋಗೇ ಹೋಗ್ತಾರೆ.
ಹಾಂ, ಅಲ್ಲ ಆ ಕಾರ್ ಅಲ್ಲೇ ಸಜ್ಜೆ, ಅಲ್ಲಿ ಆ ಕಾರ್ ನೋಡಿ.
ನಿನ್ ಸೇಫ್ಟಿ ಬಗ್ಗೆ ಅವ್ರು ಯಾಕೆ ಚಿಂತೆ ಮಾಡ್ತಾರೆ?
ಅಯ್ಯ, ಅಲ್ಲಿ ಹೋಗಪ್ಪ, ಅಲ್ಲಿ ಏನಕ್ಕೆ, ಇಲ್ಲಿ ಹೋದೆ ಅಲ್ಲಿ ಹೋದೆ.
ಪಾಪ ಅವ್ರು ಯಾರೋ ಇವಾಗ ಬಂದ್ರು.
ಅಂದ್ರು ಸ್ಟ್ಯಾಂಪೇಡ್ ಆಗಿದ್ದು ಮೋಸ ಗೈಸ್ RCBದು.
ಹಾಕ್ಬಿಡಿ, ಇಲ್ಲೇ ಹಾಕ್ಬಿಡಿ, ಇಲ್ಲೇ ಹಾಕ್ಬಿಡಿ, ಸಾಕು ನೋಡಿ.
ಅಲ್ಲ, RCBಗೆ ಎಂತ ಕಳಂಕ ಬಂದ್ಬಿಡ್ತು ಲಾಸ್ಟಿಗೆ.
ಗೈಸ್, ನಾನು ಹೋಗೋದ್ ಬೇಡ ಅಂದ್ರೆ ಶಿವಕುಮಾರ್, ಏ ಬಾರ ಹೋಗಿದ್ ಬರದ ಚೆನ್ನಾಗಿರುತ್ತೆ ಅಂತ ಅಂದ.
ಹಾಂ, ಟೈಮ್ ಆಯ್ತು, ನಾನು ಬರ್ತಾ ಶಿವಕುಮಾರ್ ಬಾ, ಚೆನ್ನಾಗಿರ್ತಾ.
ಹೋಗಿದ್ರೆ ಶಿವಕುಮಾರ್ ಹಾಕಿ ತುಳಿದು ಬಜ್ಜಿ ಮಾಡಿರೋರು.
ಏ ಅಲ್ಲೇ ಹೇಳ್ತಾ ಇರೋದು ನೋಡ್ರಿ, ಬೆಂಗಳೂರಲ್ಲಿ ಹೇಳ್ತಾ ಇರೋದು.
ಹಾಂ, ಅಲ್ಲಿ
ಅದನ್ನ ಯಾರು ಬ್ಲೇಮ್ ಅಂತ ಹೇಳೋದು ಈಗ ನಾವು?
ಯಾರ್ದು ಬ್ಲೇಮ್ ಅಲ್ಲ, ತಪ್ಪ ಅದು.
ಗೈಸ್, ಇಬ್ರದ್ದು ಅರ್ಧ ಅರ್ಧ ತಪ್ಪಿದೆ.
ಅಲ್ಲ, ಇವಾಗ ಇವರು ಗೌರ್ಮೆಂಟ್ ಅವ್ರು RCB ಅವ್ರ ಮೇಲೆ ಹೇಳ್ತಾರೆ, RCB ಅವರು ಗೌರ್ಮೆಂಟ್ ಅವ್ರು ಹೇಳ್ತಾರೆ. ಯಾರು ತಪ್ಪು ದೇವರಣೆ ಗೊತ್ತಿಲ್ಲ.
ಇಲ್ಲ, ನೀವ್ ಏನಾರು ಮಾತ್ರ ಫೋಟೋ ತಗೊಡಿ ಅಂತ ಇಟ್ಕೊತಾರ ಕಣ ರಾಜಗೌಡ್ರು.
ಆಯ್ತಯ್ಯ.
ಏ ತಗಡ ನಮ್ಮ ಅಪ್ಪಂಗೆ ಪಾಪ ಮಿಂಚ್ಲೆ.
ನಿಮ್ಮಿಬ್ರದ್ದು ತಗೊಡಾಯ್ತು, ಅವ್ರಿಬ್ರದ್ದು ತಗೊಡೋದಾಯ್ತು. ಬರೀ ಫೋಟೋ ತೆಗಿಯಕ್ಕೆ ಇಟ್ಕೊಂಡು ಫ್ಯಾಮಿಲಿ ಫೋಟೋಗ್ರಾಫರ್ ನಾವು.
ನಿನ್ನ ಹೆಂಡತಿ ಬರ್ಲಿ, ನಾನು ತಕ್ಕೊಡ್ಲಿಲ್ಲ ಅಂದ್ರೆ ಕೇಳು ಮಗ, ತಕ್ಕೊಡ್ತೀನಿ ನಾನು.
ನನ್ನ ಹೆಂಡತಿ ಕೇಳಿಸ್ಕೊ, ಈ ವಿಡಿಯೋ ನೋಡುವೆ, ಹಾ ತೆಗಿಸ್ಕೋಬೇಕು ಇವ್ರಿಗೆ ಎಲ್ಲ.
ಹಾಂ, ತಕ್ಕೊಟ್ಟಿಲ್ಲ ಅಂದ್ರೆ ಹೊಡೆದ್ ಕೇಳಿ ತಗ್ಸ್ಕೋಬೇಕು ನೀನು.
ಹೊಡೆಯೋದ್ರಲ್ಲಿ ನಮಗ
ಹೆಂಗೆ ಗೈಸ್ KRS sunset ನೋಡಿ.
ಓಹೋ, ನಮ್ಮಪ್ಪ ನನ್ನ ಕಾರ್ ಜೊತೆ ಫೋಟೋ ಶೂಟ್ ಮಾಡಿಸ್ಕೋತವ್ರೆ. ಎಂಜಾಯ್ ಎಂಜಾಯ್ ರಜೆ ಕೊಡ್ರೆ. ನಾನೇನು ಫೋಟೋ ತೆಗಿತಿಲ್ಲ ಅಲ್ಲಿ ನೋಡಿ. ಇಲ್ಲಿ ಯಾರು ಸೆಕ್ಯೂರಿಟಿ ಇಲ್ಲ. ಈಗ ಶಿವಕುಮಾರ್ ಹೋಗಿ ನೀರು ಬೀಳ್ತೀನಿ ಅಂತ ನಮಗೆ ಮಾತಾಡ್ಕೊತವನೆ.
ನಿಮ್ಗೆ ಬೇಡವಾ?
ಏ ಬೇಡ ಬಿಡು ಮಗ, ನಿಮ್ಮ ಅಪ್ಪಾಜಿ
ಆಮೇಲೆ ಇವನು ಸಚಿನ್ ಶಿವಕುಮಾರ್ ಇವನಲ್ಲ,
ಶಿವಕುಮಾರ್ ಇಲ್ಲ ಅಲ್ಲ, ಶಿವಕುಮಾರ್ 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 ಕುಮಾರ್ ಅಲ್ಲ,
ಇವರು ಗಗನ. ಏ ಹೋದ್ರದೆ ಬಾ ಬಟ್ಟೆಗ
ಶಿವಕುಮಾರ್ ಏನ್ ಬಿದ್ದು ನೀರು ಕೊಟ್ಟ ನಮ್ಮಪ್ಪ.
ರಾಜುಗೌಡ್ರು ಹೋದ್ರ ಬಾ ಬಟ್ಟೆಗ ನಡಿ ಹೋಗುವ.
ಏ
ಇನ್ನಲ್ಲ ಬಿಡ,
ಹೋದ್ರ ಒಂದ್ ಬಿಡು ಬಟ್ಟೆ ನಾವ ಅನ್ಕೊಂಡ್.
ಇನ್ನಲ್ಲ.
ಛೇ ಪಾಪ ಅಂದ್ರೆ ಮಗ, ಛೇ ಪಾಪ ಅಂತ ನೀನು.
ಸುಮ್ಮನೆ ಇಲ್ಲೇ ನನ್ ಮುಂದೆ ಅಲ್ವಾ, ಅದಕ್ಕೆ ಜಯ ಪಾಪ ಅಂತವ್ರೆ.
ಮನ್ಸಲ್ಲಿ ಉಳ್ಕೊಬಿಡ್ತಾರೆ ನೀವು, ಮನ್ಸಲ್ಲಿ ಉಳ್ಕೊಬಿಡ್ತಾರೆ ನೀವು.
ಇಸ್ಬಿಟ್ಟು ಬಂದ್ರು ಮಗ ಇವ್ರು ನೋಡಿಲ್ಲಿ ಸೀದಾ ಕಾರ್ ನೀರೊಳಗೆ ಬಂದ್ಬಿಟ್ಟವ್ರೆ.
ಅದು XUV 700 ಮಗ. ಅವ್ರು ನೀರು ಒಳಗೆ ಬೇಕಾದ್ರೆ ಹೋಗ್ಬೋದು. ನಮ್ದು ಸೆಡನ್ ಅಷ್ಟೆಲ್ಲ ರಿಸ್ಕ್ ತಗೋಬಾರ್ದು ನಾವು.
ಏ ಬರ್ಬೋದಾಯ್ತು ನಾವೇ,
ಏ ಬೇಡ ಮಗ, ನಂದು ಇರೋದೇ ಒಂದು ಕಾರು.
ಏನ್ ಅಂತ ನಾಲ್ಕು ಬಾ
ಓ ನಮ್ಮಪ್ಪ ಆಗ್ಲೇ ದೇವ್ರದ್ದು ಅಂತ ಗಂಗಾ ಮಾತೆ ಥರ ಹೋಗಿ ನೀರಿಗೆ ಬೀಳ್ತಾರ ಕಣೋ. ನಮಸ್ಕಾರ ಮಾಡ್ಕೊಳ್ಳೋಣ ಅಂತ.
ಫೋಟೋ ತೆಗಿಲಿ ಅಂತ ಫೋಟೋ ತೆಗಿರೋ ಅಂತಾರೆ ನೋಡ್ಕ
ನೀರಿಗೆ ಮುಳುಗಿ ಪಾಪ ಎಲ್ಲ ಹೋಗುತ್ತೆ. ಮುಳುಗಿ ಒಳಗಡೆ
ಮುಳುಗಿಲಿ ಕಣೋ ಸುಮ್ಮನೆ.
ಅವಳು ಕರ್ಕೊಂಡು ಹೋಗಿ.
ಏನ್ ಹೇಳ್ತಾರ ಗೊತ್ತಾ, ಬಿಟ್ರೆ ಮುಳುಗ್ಸ್ತೀರ್ ಬಿಡಿ ಅಂತವ್ರೆ. ಐಸ್ ಇವ್ರದೆಲ್ಲ ಫೋಟೋ ಸೆಷನ್ ಆದ್ಮೇಲೆ ಈಗ ನೋಡಿ ಅಲ್ಲಿ ಸನ್ಸೆಟ್ ಆಗ್ತಿದೆ. ಸನ್ಸೆಟ್ ಆಗೇ ಹೋಯ್ತು ಅಂತ ಇಂತು ಇಲ್ಲಿ ಸನ್ಸೆಟ್ ನೋಡಕ್ ಬಿಡ್ತಾ ಇಲ್ಲ. ಶಿವಕುಮಾರ ಶಿವಕುಮಾರ ಹೆಸರಾರು ಯಾಕೆ ಇಟ್ಕೊಂಡು ಅನ್ಸುತ್ತೆ. ಅಯ್ಯೋ ಅಲ್ಲಿ ನೋಡಲ್ಲಿ ರಾಜೇಗೌಡ್ರನ ಎತ್ಕೋತಾರಂತ, ಎತ್ಕೊಳ್ಳಿ ರಾಜೇಗೌಡ್ರೆ. ಅಮ್ಮನ ಹುಡ್ಬೇಕಾಯ್ತದ ಅವ ಅವ ಗಗನ ಅಂತೂ ಆ ನೀರಲ್ಲಿ ಆಡಾಡವ ಅಂತವಳೆ. ಸಚಿನ್ ಎರ್ಚಿದ್ರು ಗುತ್ತೀನಿ ಅಂತ ಬೈತವನ್ ಪಾಪ. ಅಲ್ಲಿ ಎರ್ಚಕ್ ಹೋದ್ಲು, ಗುತ್ತೀನಿ ಅಂತ ಬೈತವನೆ ಸಚಿನ್. ಯಾಕ ಬೈತಾ ಇದೀಯ ಅವಳಿಗೆ? ಏ ಡೈಲಾಗ್ ಅದಲ್ಲ, ಹಿಂಗೇ ಹೋದ್ರೆ ಕೈನೈತದೆ.
ಹೆಂಗಿತ್ತು ಜಾಗ?
ಚೆನ್ನಾಗಿತ್ತು, ಸ್ವಲ್ಪ ಬೇಗ ಬರ್ಬೇಕಾಯ್ತು.
ಸ್ವಲ್ಪ ಬೇಗ ಹೊರಗೋಯ್ತು.
ಚೆನ್ನಾಗಿತ್ತು, ಲೇಟ್.
ಚೆನ್ನಾಗಿತ್ತು ಚೆನ್ನಾಗಿತ್ತು. Okay okay.
No bad comments.
ಅಲ್ಲ, RCB ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅನಿಸಿಕೆ ಏನಿಲ್ಲ, ಚೆನ್ನಾಗಿ ಆಡು ಗೆದ್ರು.
ಹಾಂ,
ಜನ ಸತ್ತೋಗ್ಬಿಟ್ರು, ಜನಗಳು ತಪ್ಪು, ಅವ್ರು ತಪ್ಪಲ್ಲ, ಸರ್ಕಾರ ತಪ್ಪಲ್ಲ, ಜನ ಹೋಗೋ ಅವಶ್ಯಕತೆ ಇತ್ತಿಲ್ಲ, ಇರಲಿಲ್ಲ.
ಜನಗಳದ್ದೇ ತಪ್ಪು ಅಂತೀರಾ? ಅವಶ್ಯಕತೆ ಇರಲ್ಲ.
ಸುಮ್ಮನೆ ಅವರು ಕೆಟ್ಟ ಹೆಸರಾಯ್ತು, ಗೆದ್ದು ಖುಷಿ
ನಾವು ಹೋಗೋಣ ಅನ್ಕೊಂಡ್ವಿ ನಾವು.
ಅಲ್ಲ, ಇಲ್ಲಿ ಜನಗಳಿಗೆ ಜನಗಳೇ ವೈರಿ, ಜನಗಳನ್ನ ಜನಗಳೇ ತುಳ್ದಿ ಜನಗಳನ್ನ ಸಾಯಿಸಿ.
ಇಲ್ಲ. ಹಾಂ
ಹೌದು, ಅವ್ರ ಪ್ರಾಣ ಉಳಿಸ್ಕೊಳ್ಳೋಕೆ ಇನ್ನೊಬ್ರು ಪ್ರಾಣ ತುಳಿದು ಕೆಲವರು ಉಳಿದಿದ್ದಾರೆ.
ಹಾಂ, ಪುನಃ ಅವರು ಸುಮ್ಮನೆ ಅವರು ಕೆಟ್ಟ ಹೆಸರು ಮಾಡಿದ್ರು ಹೋಗಿ. ಹಾಂ
ಏನು ಮಾಡೋಕ್ಕಾಗಲ್ಲ,
ಅಲ್ಲ, ಒಂದಷ್ಟು ವಿಡಿಯೋ ನೋಡಿದೀವಿ, ಯಾರೋ ಒಬ್ಬ RCB Jersey ಹಾಕೊಂಡಿದ್ದಾನೆ, ಇನ್ನಿಬ್ರು ತುಳ್ಕೊಂಡು
ಹಾಂ, ಮೇಲೋಯ್ತಾನ
ತುಳ್ಕೊಂಡು ಜಂಪ್ ಹೊಡಿತಾನೆ,
ಹೋಗ್ತಾ ಇದ್ದಾರೆ.
ಮೇಲೋಯ್ತಾನ, ಹಂಗೆ ಏನು ಪ್ರಯತ್ನ.
ಏನು ಮಾಡೋಕ್ಕಾಗಲ್ಲ, ಅವನ ಪ್ರಾಣ ಉಳಿಸ್ಕೋಬೇಕಲ್ಲ.
ಅದೇ ಅದೇ
ಅಲ್ಲಿ ಅವನ್ ಪ್ರಾಣ
ಸರಿ ಬಿಡು, ಅವರು ಗೆದ್ದು ಅವ್ರು ಖುಷಿಯಾಗಿರ್ತಾರ, ನೀವೇ ಪ್ರಾಣ ಕಳ್ಕೊಂಡ್ರಿ.
ಅಪ್ಪ ಅಮ್ಮನ ಜೊತೆ ನಗಾಡ್ಕೊಂಡಿರಿ. ಪ್ರಾಣ ಹೋದ್ರೆ ಮುಗೀತು.
ನೋಡಿ, ಅದಕ್ಕೆ ತಾನೇ ನಾವು ಮೂರು ಜನ ಮನೇಲೆ ನೋಡಿದ್ದು ಮ್ಯಾಚ್ನ,
ಮನೇಲಿ ನಿಮ್ಮ ಲೈಫ್ ಎಂಜಾಯ್ ಮಾಡಿ. ಹಾಂ, ಖುಷಿ ಮಾಡೋದು.
ಮನೇಲೇ ನೋಡಿದ್ವಿ.
ಮನೇಲೆ ನೋಡಿದ್ವಿ.
ಆಮೇಲೆ ನಾವು ಯಾವ ಸ್ಕ್ರೀನಿಂಗ್ ಹೋಗಿಲ್ಲ, ಜನ ಬೇಡ ನಮಗೆ, ನಾವು ಆರಾಮಾಗಿ ನಮ್ಮ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅವತ್ತು ಹೋಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಅಪ್ಪ ಅಮ್ಮನ ಜೊತೆ KRS back waters ಮಾಡಿದ್ವಿ. ಅವತ್ತು ಹೋಗಿರೋ ನಾವು ಏನಾದ್ರು ಹೋಗ್ಬಿಡ್ತಿದ್ವಿ, ಹೇಳೋಕ್ಕಾಯ್ತಿಲ್ಲ.
ಗಗನ ಇಲ್ಲ, ಗಗನ ಎತ್ತಾಗ ಓಡಾಡಕತ್ತಿಲ್ಲ, ಅಲ್ಲಿ ಮಾತ್ರ ಹಾಕೊಂಡಿರ. ಮೊದಲೇ ಫಾರಂ ಕೊಳೆಯವ ಉಸುರು ಕಟ್ದಾಗ ಆಗ್ಬಿಡೋದು.
ಪಾರಂ ಕುಳಿ ಅಂತ ಗೈಸೋಳು.
ಹಾಂ,
ಆಹಾ ಆಹಾ ಆಹಾ, ಕಟ್ ಮಾಡಿದ್ರೆ
ಗಗನ ಮುಳ್ಳು ಜಾಸ್ತಿ ಅಂತ ಅಂದ್ಲು, ಕತ್ಲೆ ಕಾಣಲ್ಲ ಆಯ್ತು ಆಚಕತೀನಿ ಅಂತ, ಅದಕ್ಕೆ ಕನ್ನಡ ಕೊಟ್ಟಿದ್ದೀನಿ ಹಾಕೊಂಡು ಅಂತ.
ಹಾಂ ಕನ್ನಡಕ ಕೊಡೋದು. ಏ ಹಾಕೊಂಡು ತಿನ್ನಮ್ಮ, ಹುಷಾರು.
ನಾನ್ ಕರ್ನಾಟಕದಲ್ಲಿ ಕಾಣಲ್ಲ.
ಯಾಕಂತ ತಿನ್ನು ಅಂತ.
ಚಪ್ಪಲಿ ಹಾಕೊಂಡು ತಿನ್ನು, ಮಿಳ್ಚುಚಲ.
ನಂದೇ ಚೆನ್ನಾಗಿದೆ ಎಷ್ಟೋ.
ಆಯ್ತು ತಿನ್ನಿ.
ತಿನ್ಬೋದು ಮಗ. ಎಷ್ಟೋ ಗಂಟೆ ತೊಂದರೆ ಕೊಟ್ರು, ಅದನ್ನ ರೀಲ್ ಮಾಡ್ಬೇಕು, ತಿನ್ಬೇಡ ಕಣ ಫಸ್ಟು ರೀಲ್ ಮಾಡು ರೀಲ್ ಮಾಡು ಅಂತ.
ಹಾಂ ಹಾಂ
ಈಗ ತಿನ್ನುವಾಗ ತಿನ್ನಿ ಅಂತ ಇಟ್ಬಿಟ್ಟ.
ತಿನ್ನು ಮಗ, ಚಪ್ಪಲಿ ಹಾಕಿದ್ಯಾ ತಾನೆ,
ತಿಂತಾನೆ ತಿಂತಾನೆ ಮಗ.
ಶಂಕರ ಮುಳ್ ಚೆನ್ನಾಗಿದ್ಯಾ?
ಒಯ್ ಚಪ್ಪಲಿ ಹಾಕಿದ್ದೀನಿ, ಮುಳ್ಳೈತೆ ಕಣೋ,
ಮೀನ್ ಚೆನ್ನಾಗಿದ್ಯಾ?
ಮುಳ್ಳು ಚುಚ್ತವೆ.
ಚಪ್ಪಲಿ ಹಾಕತೀನಿ
ತಗೊಳ್ಳಿ, ಇಡ್ತೀನಿ.
ಶಂಕರ ಮೀನ್ ಚೆನ್ನಾಗಿದ್ಯಾ?
ತಿನ್ನು ಮಮ್ಮಿ, ನಾಚ್ಕೊಬೇಡ.
ನಾಚಿಕೆ ತಿನ್ಬೇಕಾ?
ನಮ್ಮ ಮಮ್ಮಿ ಹೊರಗಡೆ ಫುಡ್ ಅಷ್ಟು ಇಷ್ಟಪಡಲ್ಲ ತಿನ್ನಕ್ಕೆ, ಅದಕ್ಕೆ ಮಕ್ಕ ಸಿಂಡ್ರಸ್ತಾವಳೆ ಹಿಂಗೆ ಚಿನ್ನಿ ಅಂತ.
ಅಪ್ಪ ಇಡ್ತೀನಿ. ಹೊಟ್ಟೆ ಖಾಲಿ ಇಲ್ಲ.
ತಿನ್ನಿ ಗೊಟ್ಟ ತಳಿ.
ಇಲ್ವಾ?
ಇಲ್ಲ, ಅಷ್ಟು ಖಾರ ಇಲ್ಲ.
ಅದಕ್ಕೆ
ಅಲ್ಲೊಂದ್ಸತಿ ತಿಂದಿದ್ವಲ್ಲಮ್ಮ.
ಹಾಂ
ಯಪ್ಪ, ಖಾರ ಖಾರ ಅಂದ್ರೂ ತಿನ್ಬೇಕಷ್ಟು ಸ್ಪೈಸಿಯಾಗಿ ಚೆನ್ನಾಗಿತ್ತು ಅದು.
ಸರಿ ಸರಿ. ಮುಳ್ಳಾದ್ರೂ ಬುಡ ಶಿವಕುಮಾರ್ ಅಲ್ಲ,
ಶಂಕರ ತಿನ್ನೋ, ಕಾಸು ಕೊಡುವ, ನಾನು ಕಾಸು ಕೊಡುವೆ, ತಿನ್ನೋ.
ಅವ್ನು ತಿಂದಿರೋ ತೋರಿಸಿ. ಹಾ, ಅಷ್ಟು ಅಸಹ್ಯವಾಗಿ ತಿಂತಾರ ನೋಡಿಲಿ, ಇದು ತಿನ್ನೋ ಲಕ್ಷಣ.
ನಂಗೆ
ಏ ತಲ ತಿನ್ನೋ, ತಲ
ಲಕ್ಷಣ ಮಗ. ನೀನು ತಿನ್ನೋದ್ರ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಏಯ್ ಅಲ್ಲಿ ಲಿಂಗಾಯತರು ಬ್ರಾಹ್ಮಣರು ಯಾರು ನೋಡ್ತಾರೆ ಅಸಹ್ಯ ಪಡ್ಕೊಬೇಡಿ,
ಶಿವಕುಮಾರ್ ಹಿಂಗೆ ಹುಡ್ದಾಗಿಂದಾನೆ ಅವನು ಹೊಟ್ಟೆ ಒಳಗಡೆಯಿಂದನೇ ಹಿಂಗೆ ಅವನು ಏನು ಮಾಡ್ಕ
ಸ್ವಲ್ಪ ನೀಟಾಗಿ ತಿಂತೀವಿ ನಾವು. ನಾನೊಂಥರ ಬ್ರಾಹ್ಮಣರಿದ್ದಂಗೆ, ಆದ್ರೆ ಸ್ವಲ್ಪ ನಾನು ತಿಂತೀನಿ ಅಷ್ಟೇ, ನೀಟಾಗಿ ತಿಂತೀನಿ ಅಂತ.
ಸ್ವಲ್ಪ ವೇಸ್ಟ್ ತಿಂತಾನೆ ಅಷ್ಟೇ ಗೈಸ್. ಮಮ್ಮಿ ಚೆನ್ನಾಯ್ತಾ ಮಮ್ಮಿ?
ಚೆನ್ನಾಗಿತ್ತು.
ಹಾಂ, ಸುಮ್ಮನೆ ಸುಳ್ಳು ಹೇಳ್ತಾರೆ ಗೈಸ್, ಇಷ್ಟ ಆಗಿಲ್ಲ ಅವ್ರಿಗೆ.